ನಮಸ್ತೆ ಫ್ರೆಂಡ್ಸ್, Latha Aduge channel ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಮಸಾಲ ಮಿರ್ಚಿನ ಮಾಡಿದ್ದೀನಿ. ಇದನ್ನು ಮಾಡೋದು ಹೇಗೆ ಅಂತ ಹೇಳಿ ನೋಡ್ಕೊಂಬರೋಣ. ನೋಡಿ ಯಾವ ಥರ ಬಂದಿದೆ ಅಂತ ಹೇಳಿಬಿಟ್ಟು ಇಲ್ಲಿ ಒಳಗಡೆ ಮಸಾಲೆ ಇದೆ. ಮಸಾಲೆ ಸ್ವಲ್ಪನೂ ಸಹ ಎಣ್ಣೆಲಿ ಇದು ಬರೋದಿಲ್ಲ. ಈ ಥರ ಮಿರ್ಬಿಟ್ಟು ಮಸಾಲ ಮಿರ್ಚಿನ ಮಾಡೋದು ಹೇಗೆ ಅಂತ ಹೇಳಿ ನೋಡ್ಕೊಂಬರೋಣ ಬನ್ನಿ. ನಾನಿವಾಗ ಇವತ್ತು ಮಸಾಲ ಮಿರ್ಚಿನ ಮಾಡ್ತಾಯಿದ್ದೀನಿ. ಮಸಾಲ ಮಿರ್ಚಿ ಮಾಡೋದಕ್ಕೆ ನಾನಿಲ್ಲಿ 1-2 ಟೇಬಲ್ ಸ್ಪೂನಷ್ಟು ಶೇಂಗಾ ಬೀಜನ ತೊಗೊಂಡಿದ್ದೀನಿ. ಶೇಂಗಾ ಬೀಜನ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಶೇಂಗಾ ಬೀಜನ ಹೆಚ್ಚೇನು ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಒಂದು ಸ್ವಲ್ಪ ಈ ಥರ ಫ್ರೈ ಮಾಡಿಕೊಂಡ್ರೆ ಸಾಕು. ಇವಾಗ ಶೇಂಗಾ ಬೀಜ ಫ್ರೈ ಆಗಿದೆ. ನಾನು ಅದನ್ನು ಒಂದು ಪ್ಲೇಟಿಗೆ ತೆಕ್ಕೊಳ್ತೀನಿ. ಅದೇ ಪ್ಯಾನ್ಗೆ 1-2 ಟೇಬಲ್ ಸ್ಪೂನಷ್ಟು ಕರಿ ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ನೀವು ಕರಿ ಎಳ್ಳು ಅಥವಾ ಬಿಳಿ ಎಳ್ಳು ಯಾವುದನ್ನು ಬೇಕಾದ್ರೂ ಸಹ ಯೂಸ್ ಮಾಡ್ಕೋಬೋದು. ಕಡಾಯಿ ಬಿಸಿ ಇರೋದ್ರಿಂದ ಎಳ್ಳು ಬೇಗ ಫ್ರೈ ಆಗುತ್ತೆ. ಎಳ್ಳು ಚಟಪಟ ಅಂತ ಸಿಡಿದ್ರೆ ಸಾಕು, ನಮಗೆ ಎಳ್ಳು ಫ್ರೈ ಆಗಿದೆ. ಇವಾಗ ನಾನೇನು ಶೇಂಗಾ ಬೀಜನ ಹಾಕ್ಕೊಂಡಿದ್ನಲ್ಲ, ಅದೇ ಪ್ಯಾನ್ಗೆ ಅದೇ ತಟ್ಟೆಗೆ ನಾನು ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನಾನು 1.5 ಟೇಬಲ್ ಸ್ಪೂನಷ್ಟು ಜೀರಿಗೆನ ತೊಗೊಂಡಿದ್ದೀನಿ. ಜೀರಿಗೆನೂ ಸಹ ಅದು ಘಮ ಘಮ ಅಂತ ಹೇಳಿ ಸ್ಮೆಲ್ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಸ್ಟವನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಇವಾಗ ಜೀರಿಗೆ ಫ್ರೈ ಆಗಿದೆ. ನಾನು ಏನು ಶೇಂಗಾ ಮತ್ತು ಎಳ್ಳನ್ನು ಹಾಕ್ಕೊಂಡಿದ್ನಲ್ಲ, ಅದೇ ಪ್ಲೇಟಿಗೆ ಜೀರಿಗೆನೂ ಸಹ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಣ ಕೊಬ್ಬರಿ, ನೀವು ಒಣ ಕೊಬ್ಬರಿ ಇಲ್ಲ ಹಸಿ ಕೊಬ್ಬರಿ ಯಾವುದನ್ನು ಬೇಕಾದರೂ ಯೂಸ್ ಮಾಡಿ. ಅದನ್ನು ಸಹ ನಾನಿಲ್ಲಿ 1-2 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಇದನ್ನು ಸಹ ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ತೀನಿ. ಹಸಿ ಕೊಬ್ಬರಿ ಆದರೆ ಸ್ವಲ್ಪ ಜಾಸ್ತಿ ಫ್ರೈ ಮಾಡ್ಕೊಳ್ಳಿ. ನಾನಿಲ್ಲಿ ಒಣ ಕೊಬ್ಬರಿ ತೊಗೊಂಡಿರೋದ್ರಿಂದ ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ತೀನಿ. ಇವಾಗ ನಾನು ಸ್ಟವನ್ನು ಆಫ್ ಮಾಡ್ಕೊಳ್ತೀನಿ. ನಮಗೆ ಕೊಬ್ಬರಿ ಫ್ರೈ ಆಗಿದೆ. ಇವಾಗ ನಾನೇನು ಫ್ರೈ ಮಾಡಿ ಇಟ್ಕೊಂಡಿದ್ದೀನಲ್ಲ, ಇದನ್ನೆಲ್ಲದನ್ನು ಸಹ ನಾನು ಇವಾಗ ಒಂದು ಸಣ್ಣ ಮಿಕ್ಸಿ ಜಾರನ್ನು ತೊಗೊಂಡ್ಬಿಟ್ಟು ಮಿಕ್ಸಿಗೆ ಇದನ್ನು ಸಣ್ಣದಾಗಿ ಗ್ರೈಂಡ್ ಮಾಡ್ಕೊಳ್ತೀನಿ. ಇವಾಗ ನಾನು ಮಸಾಲೆನ ಸಣ್ಣದಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಗ್ರೈಂಡ್ ಮಾಡಿ ಇಟ್ಕೊಂಡಿರುವಂತಹ ಮಸಾಲೆ ಮಿಶ್ರಣನ ನಾನಿಲ್ಲಿ ಒಂದು ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ.
ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪನ್ನು ನೋಡಿಬಿಟ್ಟು ಹಾಕ್ಕೊಳ್ಳಿ, ಯಾಕೆಂದರೆ ಜಾಸ್ತಿ ಆದರೆ ಮತ್ತೆ ಅದು ಮಿರ್ಚಿ ಎಲ್ಲ ಉಪ್ಪಾಗ್ಬಿಡುತ್ತೆ. ಹಾಗೆ 1 ಟೇಬಲ್ ಸ್ಪೂನಷ್ಟು ನಾನು ಹುಣಸಿ ಹುಳಿ ರಸನ ಹಾಕ್ಕೊಳ್ತಾ ಇದ್ದೀನಿ. ಹುಣಸಿ ಹುಳಿನ ಹಾಕಿದ ಮೇಲೆ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಮಗೆ ಮೆಣಸಿನ್ಕಾಯಿ ಒಳಗಡೆ ತುಂಬುವಂತಹ ಮಸಾಲೆ ರೆಡಿಯಾಗಿದೆ. ಇವಾಗ ನಾನಿಲ್ಲಿ ಒಂದು 8 ಈ ಥರ ಇರೋ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇವು ಸ್ವಲ್ಪ ಖಾರ ಕಡಿಮೆ ಇರ್ತವೆ. ಹಾಗೆ ನಾವು ಇದರೊಳಗಡೆ ಮಸಾಲೆನ ತುಂಬಿಟ್ಟು ಮಿರ್ಚಿ ಮಾಡೋದಕ್ಕೆ ಈ ಥರ ಇರೋ ಮೆಣಸಿನ್ಕಾಯಿನ ತೊಗೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಈಗ ಇದರೊಳಗಡೆ ಏನು ಬೀಜ ಇರುತ್ತಲ್ಲ, ಇದನ್ನ ಬೀಜನ ತೆಕ್ಕೊಳ್ತೀನಿ. ಈ ಥರ ಓಪನ್ ಮಾಡಿಬಿಟ್ಟು ನಾವು ಅಷ್ಟು ಬೀಜನ ಈ ಥರ ತೆಕ್ಕೋಬೋದು. ನೋಡಿಲ್ಲಿ ಇದು ದಪ್ಪ ಮೆಣಸಿನ್ಕಾಯಿ ಮತ್ತು ಇರೋದ್ರಿಂದ ಇದರೊಳಗಡೆ ನಾವು ಮಸಾಲೆ ತುಂಬಿದ್ರೂ ಸಹ ಈ ಥರ ಕ್ಲೀನಾಗಿ ಕ್ಲೋಸ್ ಆಗುತ್ತೆ. ಆದಷ್ಟು ಮಸಾಲ ಮಿರ್ಚಿ ಮಾಡೋದಕ್ಕೆ ಈ ಥರ ಮೆಣಸಿನ್ಕಾಯಿನೇ ಬಳಸಿ. ಇವಾಗ ನಾನು ಇದೇ ಥರ ಅಷ್ಟು ಮೆಣಸಿನ್ಕಾಯಿ ಒಳಗಡೆ ಇರೋ ಬೀಜನ ತೆಕ್ಕೊಳ್ತೀನಿ. ಇವಾಗ ನಾನು ಅಷ್ಟು ಮೆಣಸಿನ್ಕಾಯಿನೂ ಸಹ ಈ ಥರ ಓಪನ್ ಮಾಡಿಬಿಟ್ಟು ಬೀಜನ ತೆಗೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ನಾವು ಆವಾಗಲೇ ಏನು ಮಸಾಲೆನ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ನಾವು ಈಗ ಈ ಮಿರ್ಚಿ ಒಳಗಡೆನೆ ಈ ಥರ ಕವರ್ ಮಾಡ್ಕೋಬೇಕು. ಈ ಥರ ತುಂಬ್ಕೊಳ್ಳಿ. ಅತಿ ಹೆಚ್ಚಾಗಿ ಪೂರ್ತಿ ತುಂಬಬೇಡಿ, ಅದಕ್ಕೆ ಎಷ್ಟು ಬೇಕಾಗುತ್ತಲ್ಲ ಅಷ್ಟು ಈ ಥರ ತುಂಬ್ಕೊಳ್ಳಿ. ಇವಾಗ ಇದೇ ಥರ ನಾನು ಅಷ್ಟು ಮಿರ್ಚಿಗೂ ಸಹ ಈ ಥರ ಮಸಾಲೆನ ತುಂಬ್ಕೊಳ್ತೀನಿ. ಈ ಥರ ಮಿರ್ಚಿ ಮಾಡೋದ್ರಿಂದ ನಮಗೆ ಒಳಗಡೆ ಮಸಾಲೆ ಏನಿರುತ್ತಲ್ಲ ಅದು ತುಂಬ ಟೇಸ್ಟ್ ಬರುತ್ತೆ. ಇವಾಗ ಅಷ್ಟು ಮೆಣಸಿನ್ಕಾಯಿಗೂ ಸಹ ಮಸಾಲೆನ ತುಂಬಿಕೊಂಡಾದ್ಮೇಲೆ ನಾನಿಲ್ಲಿ ಒಂದು ಬೌಲನ್ನು ತೊಗೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಬೌಲಷ್ಟು ಈ ಥರ ಬೌಲಲ್ಲಿ ನಾನು ಒಂದು ಬೌಲಷ್ಟು ಹಸಿ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಸಿ ಕಡಲೆ ಹಿಟ್ಟಿಗೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾವು ತೊಗೊಂಡಿರೋಂತಹ ಮೆಣಸಿನ್ಕಾಯಿ ಖಾರ ಇರೋದಿಲ್ಲ, ಹಾಗಾಗಿ ನಾನು ಒಂದು ಸ್ವಲ್ಪ ಖಾರ ಪುಡಿನ ಬಳಸ್ತಾ ಇದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಓಂ ಕಾಳನ್ನು ತೊಗೊಂಡಿದ್ದೀನಿ. ಓಂ ಕಾಳನ್ನು ಕೈಯಲ್ಲಿ ಈ ಥರ ತಿಕ್ಬಿಟ್ಟು ಹಾಕ್ಕೊಳ್ಳಿ, ಅದ್ರ ಫ್ಲೇವರ್ ಬರುತ್ತೆ.
ಹಾಗೆ ನಾನು ಇದನ್ನು ನಾವು ಏನು ಮಿರ್ಚಿ ಬಿಡೋ ಅದಕ್ಕೆ ನಾನು ಹಿಟ್ಟನ್ನು ಕಲಸ್ಕೊಳ್ತೀನಿ. ನೀರನ್ನು ಒಂದೇ ಸರಿ ಹಾಕಿಬಿಟ್ಟು ಕಲಸೋದಕ್ಕೆ ಹೋಗಬೇಡಿ, ಒಂದು ಸ್ವಲ್ಪನೇ ನೀರನ್ನು ಸೇರಿಸ್ಕೊಳ್ತಾ ಕಲಿಸ್ಕೊಳ್ಳಿ. ಯಾಕೆಂದರೆ ತೆಳ್ಳಗಾಯಿತು ಅಂದರೆ ನಮಗೆ ಮೆಣಸಿನ್ಕಾಯಿಗೆ ಹಿಟ್ಟು ಹತ್ತೋದಿಲ್ಲ. ನಾವು ಮಾಮೂಲಿ ಯಾವ ಥರ ಮಿರ್ಚಿ ಬಿಡೋದಕ್ಕೆ ಹಿಟ್ಟನ್ನು ಕಲಸ್ಕೊಳ್ತೀವಲ್ಲ, ಅದೇ ಥರನೇ ಈ ಮಸಾಲ ಮಿರ್ಚಿಗೂ ಸಹ ಹಿಟ್ಟನ್ನು ಕಲಸ್ಕೊಳ್ಳಿ. ನಾನು ಈ ಹಿಂದೆ ಮಿರ್ಚಿ ಮಾಡೋದು ಹೇಗೆ ಅಂತ ಹೇಳಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಅದಕ್ಕೆ ಒಳ್ಳೆ ಕಮೆಂಟ್ಸು ಮತ್ತು ವ್ಯೂಸು ಬಂದಿದೆ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿಬಿಟ್ಟು ವೀಡಿಯೋಗಳನ್ನು ನೋಡಿ. ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಿದ್ದೀರೋ ಹಾಗೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರೋ ಅವರಿಗೆಲ್ಲ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಆದಷ್ಟು ಜನ ನಮಗೆ ಕಮೆಂಟ್ಸನ್ನು ಮಾಡಿದ್ದಾರೆ. ನಾನು ಅವರಿಗೆ ಸ್ವಲ್ಪ ಜನಕ್ಕೆ ರಿಪ್ಲೈ ಮಾಡಿದ್ದೀನಿ, ಇನ್ನೂ ಒಂದು ಸ್ವಲ್ಪ ಜನಕ್ಕೆ ರಿಪ್ಲೈ ಮಾಡೋದಕ್ಕೆ ಆಗಿಲ್ಲ. ಇನ್ನು ಮುಂದೆ ನಾನು ಆ ಥರ ಮಾಡೋದಿಲ್ಲ. ಯಾರು ನನಗೆ ಅವರಿಗೆಲ್ಲ ಸಾಧ್ಯವಾದಷ್ಟು ನಾನು ರಿಪ್ಲೈ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಇವಾಗ ನಮಗೆ ಹಿಟ್ಟು ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ನಮಗೆ ಈ ಅದಕ್ಕೆ ಹಿಟ್ಟು ಕಲಿಸ್ಕೊಂಡ್ರೆ ಸಾಕು. ಗೂರಾಡ್ಕೊಳ್ಳಿ. ಆವಾಗ ನಮಗೆ ಮಿರ್ಚಿ ತುಂಬ ಚೆನ್ನಾಗಿ ಬರುತ್ತೆ, ಹಾಗೆ ಕ್ರಿಸ್ಪಿಯಾಗಿ ಬರುತ್ತೆ. ಉಪ್ಪನ್ನು ಚೆಕ್ ಮಾಡ್ಕೊಳ್ಳಿ. ಉಪ್ಪು ಕಡಿಮೆ ಆಗಿತ್ತು ಅಂದರೆ ಮತ್ತೆ ಒಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ನಾನು ಮಸಾಲೆ ತುಂಬಿರುವಂತಹ ಮಿರ್ಚಿನ ತೊಗೊಂಡಿದ್ದೀನಿ. ಮಿರ್ಚಿನ ಈ ಥರ ಹಿಟ್ಟೊಳಗಡೆ ರೋಲ್ ಮಾಡಿ, ಅಂದರೆ ನಮಗೆ ಸುತ್ತಲೂ ಸಹ ಹಿಟ್ಟು ಚೆನ್ನಾಗಿ ಹತ್ಕೋಬೇಕು. ನೋಡಿ ಇಲ್ಲಿ ಈ ಥರ ಯಾವ ಕಡೆಯೂ ಸಹ ಓಪನ್ ಇರಬಾರ್ದು. ಹಾಗೆ ನಾನಿಲ್ಲಿ ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಿದೆ. ಕಾದಿರುವಂತಹ ಎಣ್ಣೆಯಲ್ಲಿ ಮಸಾಲೆ ತುಂಬಿದ ಮಿರ್ಚಿಯನ್ನು ಹಾಕ್ಕೊಳ್ಳಿ. ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡಿರಿ. ಎಣ್ಣೆ ಒಳಗಡೆ ಮಿರ್ಚಿ ಚೆನ್ನಾಗಿ ಫ್ರೈ ಆಗಿ ಬೇಯಬೇಕು. ಎರಡೂ ಕಡೆಯೂ ಸಹ ನಮಗೆ ಸ್ವಲ್ಪ ಬ್ರೌನ್ ಕಲರ್ ಬರಬೇಕು. ಆವಾಗ ನಮಗೆ ಒಳಗಡೆ ಇರೋ ಮೆಣಸಿನ್ಕಾಯಿ ಮತ್ತು ಮೇಲ್ಗಡೆ ಇರೋ ಹಿಟ್ಟು ಚೆನ್ನಾಗಿ ಬೆಂದು ಬರುತ್ತೆ. ಇವಾಗ ಮಿರ್ಚಿನ ನಾನು ತಿರುಗಿಸ್ಬಿಟ್ಟು ಹಾಕ್ಕೊಂಡಿದ್ದೀನಿ. ನಾವೇನು ಮಾಮೂಲಿ ಮಿರ್ಚಿನ ಮಾಡ್ತೀವಲ್ಲ, ಅದಕ್ಕಿಂತಲೂ ಸಹ ಈ ಮಸಾಲ ಮಿರ್ಚಿನ ಸ್ವಲ್ಪ ಜಾಸ್ತಿ ಬೇಯಿಸ್ಕೊಳ್ಳಿ. ಯಾಕೆಂದರೆ ನಾವು ಒಳಗಡೆ ಮಸಾಲೆನ ತುಂಬಿರೋದ್ರಿಂದ ಮಸಾಲೆನೂ ಸಹ ಈ ಬಿಸಿಗೆನೆ ಚೆನ್ನಾಗಿ ಫ್ರೈ ಆಗುತ್ತೆ. ಮತ್ತು ನಾವು ಇದಕ್ಕೆ ತೊಗೊಂಡಿರೋದು ಸ್ವಲ್ಪ ದಪ್ಪ ಮೆಣಸಿನ್ಕಾಯಿ ಆಗಿರೋದ್ರಿಂದ ಮೆಣಸಿನ್ಕಾಯಿನೂ ಸಹ ಚೆನ್ನಾಗಿ ಫ್ರೈ ಆಗುತ್ತೆ. ಫ್ರೈ ಚೆನ್ನಾಗಾದ್ರೇ ಸಹ ನಮಗೆ ತಿನ್ನುವಾಗ ಅದ್ರದ್ದು ಟೇಸ್ಟು ಚೆನ್ನಾಗಿ ಬರುತ್ತೆ. ಇವಾಗ ನಮಗೆ ಎರಡೂ ಕಡೆಯೂ ಸಹ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾನಿದನ್ನು ಒಂದು ಪ್ಲೇಟಿಗೆ ತೆಕ್ಕೊಳ್ತಾ ಇದ್ದೀನಿ.
ನೋಡಿ ಇಲ್ಲಿ ನಮಗೆ ಯಾವ ಥರ ಮಸಾಲ ಮಿರ್ಚಿ ರೆಡಿಯಾಗಿದೆ ಅಂತ ಹೇಳಿಬಿಟ್ಟು ನಮಗೆ ಸುತ್ತಲೂ ಕವರ್ ಆಗಿದೆ, ಹಿಟ್ಟು ಮಿರ್ಚಿ ಒಳಗಡೆ ಇದೆ. ಈ ಥರ ಕವರ್ ಮಾಡಿಕೊಂಡು ಮಿರ್ಚಿ ಹಾಕೋದ್ರಿಂದ ಮಸಾಲೆ ಹೊರಗೆ ಬಂದು ಎಣ್ಣೆಯಲ್ಲಿ ಇಳಿಯೋದಿಲ್ಲ. ಇವಾಗ ನಮಗೆ ಮಸಾಲ ಮಿರ್ಚಿ ರೆಡಿಯಾಗಿದೆ.